ಒಂದು ರೀತಿಯ ಸಂಸ್ಕೃತಿ ನಮ್ಮಲ್ಲಿ ಇತ್ತು, ಯಾವ ರೀತಿ ಅಂತ.
ಕೆಟ್ಟವ್ರು ಎಷ್ಟು ಜನ ತುಂಬಿಕೊಂಡಿದ್ದಾರೆ ನಮ್ಮಲ್ಲಿ ಅಂತ ಅವಕ್ಕೂ ಗೊತ್ತಿವೆ ಕಪಿಗಳು. ಸೊಸೈಟಿಲಿರೋ ಲಾಯಕ್ಕಿಲ್ಲ ಇವರು, ಅದು ಅವ್ರಿಗೂ ಗೊತ್ತಿದೆ. ನಿಮ್ ಹೆಂಡತಿಗೆ ಗೊತ್ತಿರೋದ್ರಲ್ಲಿ ಅರ್ಧ ಗೊತ್ತಿದೆ ನಿಮ್ಗೆ. ಗುರ್ತು ಗೊತ್ತಿಲ್ದಲೇ ಇರೋ ಸೆಲೆಬ್ರಿಟಿ ಹೆಣ್ಮಕ್ಳ ಬಗ್ಗೆ ನಿಮ್ಗೆಲ್ಲ ಗೊತ್ತು.
ಇಡೀ ಜಾತಕನೇ ಸೋಷಿಯಲ್ ಮೀಡಿಯಾದಲ್ಲಿರುತ್ತೆ ಈಗ.
ಇದುವರೆಗೂ ಯಾರು ಎಫ್ ಐ ಆರ್ ಹಾಕಿಲ್ಲ, ನಿಮ್ಗೆ ಅದು ರುಚಿ ಸಿಕ್ಕಿಲ್ಲ. ನಾನು ಈ ಸತಿ ಬಿಡಲ್ಲ.
ಮುಂದೆ ಹಿಂದೆ ನಮ್ಮ ಕಲ್ಚರಿಗೆ ಒಂದು ಚೌಕಟ್ಟು, ಒಂದು ರೀತಿಯ ಸಂಸ್ಕೃತಿ ನಮ್ಮಲ್ಲಿ ಇತ್ತು, ಯಾವ ರೀತಿ ಅಂತ. ಈಗ ಅದೆಲ್ಲ ಬಂದಿಂದ ಏನೂ ಇಲ್ಲ ಇವಾಗ. ಅಂದರೆ ಹಾಂ,
ಈಗ ಟ್ರೋಲ್ಗಳು ನೀವು ಹಂಗೆ ಏನಿಲ್ಲ ಅಂತಲ್ಲ, ಇದೆ. ಇವತ್ತಿನ ಜನರೇಷನ್ ಅವರು ಎಷ್ಟು ರೆಸ್ಟ್ಲೆಸ್ ಆಗಿದ್ದಾರೆ ಅಂದರೆ, ಮಿಲ್ಟ್ರಿ ಪಡೆ ಆಗಿರೋದು ಅತ್ತಾಗ ಮಿಲ್ಟ್ರಿನೂ ಅಲ್ಲ, ಇತ್ತಾಗ ಟ್ರೈನಿನೂ ಅಲ್ಲ, ಇತ್ತಾಗ ಸ್ಟೇಷನ್ನು ಅಲ್ಲ, ಹಂಗಾಗ್ಬಿಟ್ಟಿದ್ದಾರೆ. ಸ್ಟೇಷನ್ನಲ್ಲಿರೋರು ಅಂದರೆ ಟ್ರೋಲರ್ಸು ಟ್ರೋಲಿಂಗ್ ಕೆಲಸ ಅದ್ರದ್ದು ಮಹತ್ವನ ಅರ್ಥ ಮಾಡ್ಕೊಳ್ದಲೆ, ಅದ್ರದ್ದು ರೀಚ್ನ ಅರ್ಥ ಮಾಡ್ಕೊಳ್ದಲೆ, ರೀಚ್ ಅರ್ಥ ಆಗಿದೆ, ಆದರೆ ಅದನ್ನು ಯಾವುದಕ್ಕೆ ಉಪಯೋಗಿಸ್ಬೇಕು, ಯಾವ ವಿಷಯನ ಹೇಳಬೇಕು, ಯಾವುದ್ರಿಂದ ಲೈಕ್ ಬರೋದೆಲ್ಲಿ, ಕೆಟ್ಟತನದಲ್ಲಿ. ಕೆಟ್ಟವ್ರು ಎಷ್ಟು ಜನ ತುಂಬಿಕೊಂಡಿದ್ದಾರೆ ನಮ್ಮಲ್ಲಿ ಅಂತ ಅವಕ್ಕೂ ಗೊತ್ತಿವೆ ಕಪಿಗಳು ಹಾಕೋದು. ನಾ ಹೇಳೋದು ಆ ಥರ ಮಾಡ್ಕೊಂಡು ಪೊಲೀಸ್ ಸ್ಟೇಷನ್ ಅಂತ ಸ್ಥಾನದಲ್ಲಿರೋರು ಸೊಸೈಟಿಲಿ ವಾಚ್ಮ್ಯಾನು ಗೂರ್ಖಗಳಾಗಿ ಓಡಾಡ್ತಾವೆ ಇವತ್ತು.
ನಿಜ.
ನಾ ಹೇಳೋದು ಗಂಡಸ್ರಿಗೆ ಮುಂಚೆಯಿಂದನೂ ಕೆಲಸ, ಇದು ಒಂದು ಕೆಲಸನೇ ಅವ್ರಿಗೆ. ಹೆಣ್ಣು ಮಕ್ಕಳ ಬಗ್ಗೆ ಹಿಂಗಲ್ಲ ಹಾಗೆ ಒಂದು ಅಸೂಯೆ, ಒಂದು ಟೀಕೆ, ಒಂದು ಪೀಕೆ ಮಾಡೋದು. ಈಗ ಒಂದು ಫ್ಯಾಮಿಲಿ ಹೆಣ್ಮಗು ಅಂತ ಇಟ್ಕೊಳ್ಳಿ, ಆಕೆಗೆ ಹಿಂಗೇನೋ ಆಗತ್ತೆ ಅಂತ ಇಟ್ಕೊಳ್ಳಿ, ಎಷ್ಟು ಇಂಥ ಅಂತ ಎಷ್ಟು ಜನ ಗಂಡಸರು ಹೊರಗಡೆ ಬಂದು ಟ್ರೋಲ್ ಮಾಡಿರಲ್ಲ, ಕಮೆಂಟ್ ಟ್ರೋಲ್ಗಿನ ಈ ಕಮೆಂಟ್ ಮಾಡ್ತಾರೆ ನೋಡಿ, ಕುರಿಗೆ ಹಳ್ಳಕ್ಕೆ ಬಿದ್ದರೆ ನಂದು ಒಂದು ಏಟಿರ್ಲಿ ಪಟ್ ಅಂತ ಹಾಕೋದು.
ಹ್ಞೂ ಅವ್ನು ನೋಡಿ ಇವ್ನು ನೋಡಿ ಹಾಕೊಳ್ಳೋದು ಅಷ್ಟೇ. ಇವನಿಗೂ ಓದಿರಲ್ಲ, ಅವನು ಓದಿರಲ್ಲ.
ಹಾ
ಹ್ಞೂ
ಏ ಮಗ ಅಣ್ಣ. These are all regular offenders.
ಹ್ಞೂ
These are all faceless idiots who have no character, who have no dignity, who are cheap. ಸೊಸೈಟಿಲಿರೋ ಲಾಯಕ್ಕಿಲ್ಲ ಇವರು, ಅದು ಅವ್ರಿಗೂ ಗೊತ್ತಿದೆ. ಅದಕ್ಕೆ ಅಲ್ವ ಅವ್ರು ಫೇಕ್ ಪ್ರೊಫೈಲ್ ಮಾಡೋದು. ಸಿದ್ದು ಅವರೇ, ನನಗೊಂದು ಹೇಳಿ, ನಾನು ನಿಮಗೊಂದು ಮೆಸೇಜ್ ಕಳಿಸ್ಬೇಕು ಅಂದರೆ ನಾನಾಗಿ, ಸಿದ್ದು ಅವರೇ ಹೇಗಿದ್ದೀರಾ, ಎಂತ ಮಾಡ್ತಿದ್ದೀರಾ, ಚಾ ಕುಡಿದ್ರಾ ಅಂತ ಕೇಳ್ತೀನಿ.
ಹೌದು.
ರೀ ಸಿದ್ದು ಅವರೇ, ನಿಮ್ಮದು ಒಂದು ಆರ್ಟಿಕಲ್ ನೋಡಿದೆ ರೀ, ಏ ಸಿದ್ದು ಅವರೇ ಪ್ಲೀಸ್ ನಂದೊಂದು ಆರ್ಟಿಕಲ್ ಮಾಡ್ತೀರಾ? ಇದು ಏನೇ ಆದರೂ ನನ್ನ ಐ ಡಿಯಿಂದ ಕರಿಬೋದಲ್ವಾ?
ನಾನು ಯಾವಾಗ ಚೌಕಟ್ಟು ಮೀರಿ ಬಿಲೋ the belt ಇಳಿತೀನೋ, ಅಂದರೆ ನಿಮಗೂ ಮದುವೆ ಆಗಿದೆ ಗೊತ್ತಿರುತ್ತೆ, ಗೊತ್ತಿದ್ದು Siddu I like your smile ಅಂತ ಕೆಟ್ಟದಾಗಿ ಮಾಡ್ತೀನಿ ನೋಡಿ, ಆವಾಗ ನಾನು ನನ್ನ ಮುಖ ಹಾಕೊಂಡು ಕೇಳೋ ಧೈರ್ಯದಲ್ಲಿರಲ್ಲ. ಹೌದಾ? ಹೆಣ್ಮಕ್ಳು ಹಂಗೆ ಮಾಡೋದಿಲ್ಲ, ನಾ ಹೇಳೋದು ಇದೇ ಗಂಡಸರು ಮಾಡೋದು.
ಹೌದು ಹೌದು ಹೌದು.
ಹೆಣ್ಮಕ್ಳು ಎಕ್ಸಾಂಪಲ್ ಕೊಟ್ಟಾಗ ಎಷ್ಟು ಚೆನ್ನಾಗಿ ಅರ್ಥ ಆಗ್ಬಿಡುತ್ತೆ ನೋಡಿ, ಶಿಸ್ತಾಗಿ. I am very sorry to say, ಇದನ್ನು ದಯವಿಟ್ಟು ಕಟ್ ಮಾಡಿಬಿಡಿ. ಅವನು ಯಾರೋ ಅವನು ಅಧ್ಯಕ್ಷನಂತೆ, ಎಕ್ಸ್ ಅಧ್ಯಕ್ಷನಂತೆ, ಅವ್ನು ಮಾತಾಡೋ ಹೊಲಸು ನೋಡಬೇಕು. ಓ ಇವರೆಲ್ಲ ಬಿಡ್ರಿ, ಎವ್ರಿ ಡೇ ರೇಟಿಗೆ ಸಿಗ್ತಾರೆ. ಏನ್ಲಾ ನೀ ಪಕ್ಷ ನಡೆಸ್ತಿದ್ಯಾ, ರೇಟಿಗೆ ಹೆಣ್ಮಕ್ಳನ್ನ ಕೊಂಡ್ಕೋತಿದ್ಯಾ, ಏನು ಮಾಡ್ತಿದ್ಯಾ ನೀನು? ಅವನಿನ್ಯಾರು ತೋರಿಸ್ತೀನಿ ನಿಮಗೆ ಸ್ಕ್ರೀನ್ ಶಾಟ್ಗಳು. ಅದ್ಯಾವುದು ಪಂಚಾಯತಿ ಹೆಡ್ ಅಂತೆ. ಯಾವ ಪಂಚಾಯತಿ ಹೆಡ್ಡಪ್ಪ ನೀನು? ಕಳಿಸ್ತಿದ್ದೀನಿ ಎಲ್ರಿಗೂ ನೋಟಿಸು, ಬಿಡಲ್ಲ. ಯಾಕೆಂದರೆ ಯಾವ ಪುರುಷಾರ್ಥಕ್ಕೆ ನೀವು ಬಂದು ಹಿಂಗೆ ಮಾತಾಡ್ತೀರಿ? ಏನು ಗೊತ್ತಿದೆ ನಿಮಗೆ? ನಿಮಗೆ ನಿಮ್ಮ ಮನೆಯಲ್ಲಿ ನಿಮ್ಮ ಹೆಂಡತಿ ಕಷ್ಟ ಸುಖ ಅರ್ಥ ಮಾಡ್ಕೊಳ್ಳೋಕೆ ಟೈಮ್ ಇಲ್ಲ. ನಿಮ್ಮ ಮಕ್ಕಳಿಗೆ ಏನು ಇಷ್ಟ ಏನು ಇಷ್ಟ ಇಲ್ಲ ಸಂಪೂರ್ಣವಾಗಿ ಗೊತ್ತಿಲ್ಲ. ನಿಮ್ಮ ಹೆಂಡತಿಗೆ ಗೊತ್ತಿರೋದ್ರಲ್ಲಿ ಅರ್ಧ ಗೊತ್ತಿದೆ ನಿಮಗೆ. ಅಂಥದ್ರಲ್ಲಿ ಗುರ್ತು ಗೊತ್ತಿಲ್ಲದಲ್ಲೇ ಇರೋ ಸೆಲೆಬ್ರಿಟಿ ಹೆಣ್ಮಕ್ಳ ಬಗ್ಗೆ ನಿಮಗೆಲ್ಲ ಗೊತ್ತು. ಬಾಯಿ ಚಟ.
ಇಂಥ ಫೇಸ್ಲೆಸ್ ಕಿರಾತಕರನ್ನ ಅಂದರೆ ಕಾನೂನು ಅಡಿ ತರಬೇಕು, ಅವ್ರಿಗೆ ಅವ್ರು ಸರಿಯಾದ ಜಾಗ ತೋರಿಸ್ಬೇಕು.
ಹ್ಮ್
ಸೊ what next ಅಂದರೆ ಹೇಗೆ ಅಂದರೆ ಸೊಸೈಟಿಯಲ್ಲಿ ಅಂದರೆ ಸೈಬರ್ ನಮಗೊಂದು ಸೈಬರ್ ಕ್ರೈಮ್ ಅಂತ ಒಂದು ವಿಂಗ್ ಇದೆ ಅಂತ ಗೊತ್ತು ಅಲ್ಲ, ನಿಮ್ಮ ಪರ್ಸನಲ್ ನಿಮ್ಮ ಪರ್ಸನಲ್ ಇರೋದಲ್ಲ ಅದು.
ಸಿ ಇದು ನನ್ನ ಪರ್ಸನಲ್ ಯುದ್ಧ ಅಲ್ಲ ಅಲ್ಲ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಇದು ನನ್ನ ಪರ್ಸನಲ್ ಯುದ್ಧ ಅಲ್ಲ.
ಹಾಂ,
ನಾನು ಈ ನಿರ್ಧಾರ ತಗೊಂಡಿರೋದಕ್ಕೂ ಕಾರಣಗಳಿವೆ. ಯಾಕೆ ಅಂದರೆ ಈಗ ಎಕ್ಸಾಂಪಲ್ಲು, ನಿಮ್ಮ ವೈಫ್ ಇರ್ತಾರೆ ಅಂತಲೇ ಇಟ್ಕೊಳ್ಳಿ, ಏ ಬೇಡ ಸುಮ್ಮನೆ ಮೂರು ದಿವಸ ಬಿಟ್ಬಿಡು ಮರ್ತು ಬಿಡ್ತಾರೆ ಅಂತಾರೆ.
ಹೌದು ಹೌದು
ನಾ ಹೇಳಿದ್ನಲ್ಲ ನಿಮಗೆ ಮುಂಚೆ ಹೇಳ್ತಾ ಇದ್ದಿದ್ದು ಆ ಕಾರಣಕ್ಕಲ್ಲ.
ಹೌದು.
ತುಂಬ ಚಿಲ್ಲರೆ ಥರ ನಾವು ಪರ್ಸೀವ್ ಮಾಡಿ ದೊಡ್ಡವರೇ ನಮ್ಗೆ ಹೇಳ್ಕೊ, ನಮ್ಮ ನಮ್ಮ ಅನುಕೂಲಕ್ಕೆ ದೊಡ್ಡವ್ರದ್ದು ವೇದಾಂತಗಳು ವಿದ್ಯೆಗಳನ್ನ ತಗೊಂಡು ನಮಗೆ ಹೆಂಗ್ ಬೇಕೋ ನಮ್ಮ ಅನುಕೂಲಕ್ಕೆ ತಿರುಗಿಸ್ಕೊಂಡು ಗಬ್ಬೆ ಬರ್ಸ್ಬಿಟ್ಟಿದ್ದೀವಿ ಸೊಸೈಟಿನ, ನಾವು ಗಬ್ಬೆ ಬರ್ಸ್ಬಿಟ್ಟಿದ್ದೀವಿ.
ಟ್ವಿಸ್ಟ್
ಹೀಗೇನೆ when you adapt something, social ಮೀಡಿಯಾಲೂ ನೀವು ಅದನ್ನೇ ಮಾಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಆಗಿನ ಕಾಲದಲ್ಲಿ ಎರಡು ಮೂರು ದಿವಸ ಸುಮ್ಮನಿರು ಅಂದರೆ ಅದು ಆ ಚೌಕಟ್ಟಲ್ಲಿ ಇರ್ತಿತ್ತು ಮಾರ್ತು.
ಈಗ ಬಿಯಾಂಡ್.
ನೀವಿವಾಗ ಎರಡು ಮೂರು ದಿನ ಸುಮ್ಮನಿರು ಅಂದರೆ ಅದು ಎರಡು ಮೂರು ದಿನ ಅಲ್ಲ, ಹೋಗ್ತಾನೇ ಇರುತ್ತೆ, ಹೋಗ್ತಾನೇ ಇರುತ್ತೆ, ಹೋಗ್ತಾನೇ ಇರುತ್ತೆ, ಹೋಗ್ತಾನೇ ಇರುತ್ತೆ, ಹೋಗ್ತಾನೇ ಇರುತ್ತೆ. It reaches from ocean to ocean.
ನೀವು ಲ್ಯಾಂಡ್ ಲಾನ ಸೀಗೆ ಹಾಕಕ್ಕಾಗಲ್ಲ, ಸಿ ಲಾನ ಏರ್ಗೆ ಹಾಕಕ್ಕಾಗಲ್ಲ. So how are you going to put human crime into cyber crime? ಅದನ್ನ ಅರ್ಥ ಮಾಡ್ಕೊಳ್ಳಿ ಫಸ್ಟು. ನಿಮ್ಮ ವಿವೇಚನೆ, ನಿಮ್ಮ ವಿವೇಕ ತಪ್ಪಲ್ಲ, ಆದರೆ ಅದು ಇಲ್ಲಿ ವರ್ಕ್ ಆಗಲ್ಲ. ಸೈಬರ್ ಕ್ರೈಮ್ ಟ್ರೀಟ್ಮೆಂಟು ಬೇರೆ. ಮುಂಚೆ ಸೈಬರ್ ಅಂದರೆ ಅಷ್ಟು ನಡೀತಾ ಇರಲಿಲ್ಲ. ಇವಾಗ ಇಪ್ಪತ್ತೊಂದನೇ ಶತಮಾನ, everything is over cyber. ನೀವು ಮುಂಚೆ ಇಲ್ಲಿ ಕೂತ್ಕೊಂಡು ನಾನು ಯು ಕೆ ಹೆಂಗಿದೆ ನೋಡ್ತೀನಿ ಅಂತಿದ್ರ, ಮೀಡಿಯಾಲಿ ಇದ್ರೂ ನಿಮ್ಗೆ ಆಗ್ತಾ ಇರಲಿಲ್ಲ. You had to fly.
ಹೌದು,
ಇಲ್ಲ ಯಾರಾದರೂ ನ್ಯೂಸ್ ಕವರೇಜ್ ಮಾಡಿದ್ರೆ, ಆ ನೋಡಿದ್ವಪ್ಪ ನಾವಿವತ್ತು ಈ ಐಫಿಲ್ ಟವರ್ ಎಂಥ ಆ್ಯಂಗಲ್ ಇಟ್ಟಿದ್ದ ಮಗ, ಎಂಥ ಶಾಟ್ ಇಟ್ಟಿದ್ದ ಮಗ ಅಂತ ಮಾತಾಡ್ಕೋಬೋದಿತ್ತೆ ಹೊರತಾಗಿ, ಅಥವಾ ನಾವು ಹೋದಾಗ ನಾವು ತಕ್ಕೋಬಹುದಿತ್ತೆ ಹೊರತಾಗಿ. ಟುಡೇ ಯಾರೋ ಹೋಗಿರ್ತಾರೆ, ನಮಗೆ ಗೊತ್ತಿರಲ್ಲ, ಇಂಟ್ರೆಸ್ಟಿಂಗ್ ಆಗಿರುತ್ತೆ, ನೋಡ್ತೀವಿ ನಾವು ಅದನ್ನು. ಬೇರೆಯವರ ದುಡ್ಡಿನಲ್ಲಿ, ಬೇರೆಯವರ ಜೀವನದ ಒಂದು ಕ್ಷಣದಲ್ಲಿ, ಬೇರೆಯವರ ಒಂದು ಖುಷಿಯಲ್ಲಿ, ಬೇರೆಯವರ ಒಂದು ನೋವಿನಲ್ಲಿ ಎಲ್ಲಾನು ಸಕಲ ಕಾಲಕ್ಕೆ ಏಕಾಏಕಿ ಕುಂತ ಕಡೆ ವಿವರಿಸುವಂತ, ವಿಹರಿಸುವಂತ ಇದು ಕಾಲ.
ಕಾಲ
ಸೊ ಇದಕ್ಕೆ ಅಂತ ಒಂದು ಲಾ ಇದೆ, ಸೈಬರ್ ಲಾ. ಇನ್ನೊಂದು ಮೂಢನಂಬಿಕೆ, ಏ ಸೈಬರ್ ಲಾಗ್ ಏನ ಏನು ಹೇಳಿದ್ರೆ ಏನಾಗಲ್ಲ ಬಿಡಿ, ಏನು ಅವ್ರೇನು ಮಾಡಲ್ಲ ಬಿಡಿ. ಇದು ಎಲ್ಲರೂ ಕೊಡೋ ಅಡ್ವೈಸು, ತಪ್ಪು ಅಡ್ವೈಸ್ ಇದು. ಮುಂಚೆ ಅದಿರಲಿಲ್ಲ, ಯಾಕೆಂದರೆ it was not active. ಯಾಕೆಂದರೆ ಅವಾಗ ತಾನೇ ಇನ್ನು ಇಂಟರ್ನೆಟ್ಟು ಇದೆಲ್ಲ ಬೆಳೀತಾ ಇತ್ತು. ಈಗ ನೀವು ತರಕಾರಿ ಮಾಡೋನಿಗೆ ಗೊತ್ತಿರುತ್ತೆ ರೀ, ಟೆಲಿಗೆ ಹೆಂಗೆ ಫೇಸ್ ಟೈಮ್ ಹೆಂಗೆ ಮಾತಾಡೋದು ಅನ್ನೋದು ಗೊತ್ತಿರುತ್ತೆ.
ಹೌದು
ಅವನ್ನ ನೀವು ರೋಡಲ್ಲಿ ಕ್ರೈಮ್ ಮಾಡ್ತೀನಿ ಅಂತನಾ? ಅವ್ನು ಯಾರ ತಂಟೆಗೆ ಹೋಗಲ್ಲ, ಒಂದು ಅರವತ್ತು ಪೆಗ್ ಹಾಕೊಂಡು ಬೇಕಾದ್ರೆ ಗಾಡಿ ಮೇಲೆ ಹಿಂಗೆ ಮಕ್ಕೊಂಡು ಅವಾಗ ಕೆಟ್ಟದೊಂದು ತಮಿಳು ಸಿನಿಮಾ ನೋಡ್ಕೊಂಡು. You're you're in a internet world. So cyber crime is your solution. ಹೆಣ್ಣು ಮಕ್ಳು ಏನಾದರೂ ಹೇಳಿದಾಗ ಈ ಏನಾಗಲ್ಲ, ಎರಡು ನಿಮಿಷ ಬಿಟ್ಬಿಡಿ, ಎರಡು ದಿನ ಬಿಟ್ಬಿಡಿ, ಫಸ್ಟ್ ಅದನ್ನು ನಿಲ್ಲಿಸಿ, ಅಲ್ಲಿಂದ ಅಲ್ಲಿಗೆ ಉತ್ತರ ಕೊಡಿ, ಪ್ರಶ್ನಿಸಿ, ಹೋಗಿ ಅವನ ಪ್ರೊಫೈಲ್ನ ನೋಡಿ, ಅವನ ಪ್ರೊಫೈಲಲ್ಲಿ ಅವನ ಫ್ರೆಂಡ್ಸ್ ಯಾರಿದ್ದಾರೆ ನೋಡಿ, ಅವನ ಫ್ರೆಂಡ್ಸ್ಗೆಲ್ಲ ಇವನು ತೆಗ್ದಿರೋ ಸ್ಕ್ರೀನ್ ಶಾಟ್ ಕಳಿಸಿ, ಇವ್ನು ನನ್ನ ಮಗ ಚಪ್ಪರಿ ಅಂತ ಮಾತಾಡಿದಾನೆ ಅಂತ ಕಳಿಸಿ. ನಾನು ಮಾಡಿದ್ದೀನಿ ರೀ ಅದನ್ನ. ಇಮಿಡಿಯೇಟಾಗಿ ಕಮೆಂಟ್ಗಳು ಡಿಲೀಟ್ ಆಗಿದೆ, ತೆಗೆದು ನೋಡಿ.
ಅಂದರೆ ಮುಂಚೆ ಥರ ಇಗ್ನೋರ್ ಮಾಡ್ಲಿಕ್ಕೆ ಹೋಗಬೇಡಿ ಅಂತ ಹೇಳೋದು ನೀವು. ಮಾಡ ಇಲ್ಲಾಂದ್ರೆ ಅವ್ರಿಗೆ ಇನ್ನಷ್ಟು ಉತ್ತೇಜನ ಕೊಟ್ಟಂಗೆ ಆಗತ್ತೆ.
ಮಾಡಬಾರ್ದು ಅಲ್ಲ ರೀ, ನೀವು ಕಳ್ಳನ್ನ ಕಳ್ತನ ಮಾಡೋದನ್ನ ನೋಡ್ಬಿಟ್ಟು ಹೋಗ್ಲಿ ಬಿಡಿ ಅಣ್ಣ ಅಂದಂಗಲ್ವಾ ಇದು?
ಹಾಂ, ಸುಮ್ಮನೆ ಇದ್ಬಿಟ್ರೆ ಮತ್ತೊಂದು ಮನೆ ಕಣ್ಣಾಗ್ತಾನೆ, ಮತ್ತೊಂದು ಇದು ಇನ್ನೂ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ ಒಂದು ಚಟುವಟಿಕೆ.
ಹಾ ಹೌದು. ಯಾಕೆ I mean C, ನೀವು ಇವತ್ತು ಹೇಳ್ತೀರಾ, ಒಂದ್ ಕಡೆ ಹೇಳ್ತೀರಾ ಹೆಣ್ಮಕ್ಳು ಏನ್ ಬಟ್ಟೆ ಹಾಕ್ತಾರೆ ಪ್ರಶ್ನಿಸಬಾರ್ದು ಅಂತ.
ಆಯಿತಾ? ಅದು ಕಲಾವಿದರ ಧ್ಯೇಯ. ಒಂದು ಸ್ವಿಮ್ಮಿಂಗ್ ಸೂಟ್ ಹಾಕೋದೇ ಆಗಲಿ, ಇನ್ನೊಂದು ಬಟ್ಟೆ ಹಾಕೋದೇ ಆಗಲಿ, ಅದು ಅವ್ರ ಕೆಲಸ ರೀ.
ಹೌದು.
ಅದನ್ನು ನೀವು ಅವ್ರ ಪರ್ಸ್ನಲ್ ಲೈಫಿಗೆ ತೊಗೊಂಬಂದು ಹೆಂಗ್ರಿ ಹೋಲಿಸ್ತೀರಾ? ಇವಳೆಲ್ಲೋಗಿದ್ದಾಳೆ ನನಗೆ ಗೊತ್ತಿದೆ, ಇವಳ ಹೆಂಗಯ್ಯ ಮಾತಾಡ್ತೀಯ ನೀನು? ಏನು ಗೊತ್ತಿದೆ ನಿನಗೆ? ಏನು ಗೊತ್ತಿದೆ? ಸಿನಿಮಾ ಟಿಕೆಟು ಬ್ಲ್ಯಾಕಲ್ಲಿ ತಗೊಳ್ಳೋದು ನೆಟ್ಟಿಗೆ ನಿನಗೆ ಗೊತ್ತಿರಲ್ಲ, ಅವ್ರ ಬಗ್ಗೆ ಗೊತ್ತಿರುತ್ತ ನಿನಗೆ? ಉಡಾಫೆ ಮಾತು. ಸೈಬರ್ ಕ್ರೈಮ್ಗೆ ಹೋಗಿ ಬರೀ ಎನ್ ಸಿ ಆರ್ ಕೊಟ್ಟು ಆ ಲಿಂಕ್ನ ತೆಗ್ಸೋದನ್ನ ನೋಡಬೇಡಿ, ಕಂಪ್ಲೇಂಟ್ ಹಾಕಿ. ಏನಾಗುತ್ತೆ, ಮಾಮೂಲಿ ಹೆಣ್ಮಕ್ಳು ಹೋಗ್ತಾರೆ, ಎನ್ ಸಿ ಆರ್ ಅಥವಾ ಕಂಪ್ಲೇಂಟ್ ಹಾಕಿಸ್ಬಿಟ್ಟು ಸರಿ ಬಿಡು ತೆಗ್ಸಿದಾರಲ್ಲ ಲಿಂಕು, ಇನ್ನು ಮನೆ ಹಾಳಾಗೋಯ್ತು ಬಿಡು ಅಂತಾರೆ. ಹತ್ತು ಜನದ ಮನ್ಸಲ್ಲಿದ್ರೆ ನಾಳೆ ಮರೀತಾರೆ, ದಿನಕ್ಕೊಬ್ಬೊಬ್ರು ಮನ್ಸಲ್ಲಿದ್ರೆ ಮರುವು ಕಾರಣನೇ ಇರಲ್ಲ. ಒಂದಲ್ಲ ಒಂದಿನ ದಿನ ಅದು ಒಬ್ರಲ್ಲ ಒಬ್ರು ತಲೆಲಿರುತ್ತೆ. ಇದು ಸೈಬರು, ಅರ್ಥ ಮಾಡ್ಕೊಳ್ಳಿ. ಮುಂಚೆ ಈ ಊರು ವಿಷಯ ನೆಕ್ಸ್ಟ್ ಊರಿಗೆ ಹೋಗ್ತಿರ್ಲಿಲ್ಲ, ಯಾಕೆಂದ್ರೆ ಹತ್ತು ಜನದಲ್ಲಿ ಸುಮ್ಮನೆ ತಪ್ಪು ಕ್ಷಮೆ ಆಯ್ತು, ಅದಾಯ್ತು, ಸೆಟ್ಲ್ ಆಯ್ತು, ಏನಣ್ಣ ಅದು ಸೆಟ್ಲ್ ಆಯ್ತು ಬಿಡ, ಅಲ್ಲ ಸೆಟ್ಲ್ ಆಯ್ತು ಬಿಡು ಅಂದರೆ ಬಿಡ ಅದಾಯ್ತಂತೆ, ಅದೇನೋ ಗೌಡ್ರ ಇತ್ಯರ್ಥ ಮಾಡಿದ್ರು ಬಿಟ್ಟು ಬಿಡ್ತಾರೆ, ಮುಂದಿನ ವಿಷಯ ನೋಡ್ಕೊಂಡು ಹೋಗ್ತಾರೆ.
ಹೌದು, ಇನ್ನೊಂದು ಊರಲ್ಲಿ ಹೋಗಿ ಸೆಟ್ಲ್ ಆಗಿರೋರು.
ಇದು ಹಂಗಲ್ಲ, ಇದು ಹೆಂಗೆ ಅಂದರೆ ಬೋಗಿ ಇದ್ದಂಗೆ. ಹೌದಾ?
ಪಾಸ್ ಆನ್ ಆಗ್ತಾನೆ ಇರುತ್ತೆ.
ಹಾಂ, ಏ ನಿನ್ನೆ ಆ ಊರಲ್ಲಿ ಏನೋ ಆಯ್ತಂತಲ್ಲ, ಹಾಂ, ಯಾಕೆಂದ್ರೆ ಜನ ಟ್ರಾವೆಲ್ ಮಾಡ್ತಿರ್ತಾರೆ.
ಕೀಪ್ ಕೀಪ್ ಸ್ಟ್ರೈಕಿಂಗ್ ಬ್ಯಾಕ್. ಹೌದು
ಏ ಅವ್ನು ಬಂದಿದ್ನಲ್ಲ, ಅವ್ನು ಹೇಳ್ದ ನಿನ್ನೆ ಆ ಊರಲ್ಲಿ ಆಯ್ತಂತೆ, ಅವನು ತಿರ್ಗಾ ಇನ್ನೊಂದು ಊರಿಗೆ ಹೋದಾಗ ಏ ಅಲ್ಲಿಗೆ ಬಂದಿದ್ನ ಅವನು, ಶ್ರೀಧರ್ ಸಿಕ್ಕಿದ್ದ ಅವನು, ಅವನು ಇನ್ನೊಂದು ಊರಿಗೆ ಹೋಗಿ ಹೇಳಿರ್ತಾನೆ. So this is cyber, it is a chain. ಕೆಲವರು ಹ್ಯಾಕರ್ಸು ಬಹಳ ಬುದ್ಧಿವಂತರು, ನಾನು ಪ್ರೊಫೈಲಿಂದ I P address bounce ಮಾಡ್ತೀನಿ, ನೀನು ಏನೋ ಬೌನ್ಸ್ ಮಾಡೋದು I P address, dark ವೆಬ್ಬಿಂದ money laundering ಹಿಡಿತಾರೆ. ಏನು ಅನ್ಕೊಂಡಿದ್ದೀರಾ ನೀವು ನಮ್ಮ ಸೈಬರ್ನ? ಎಳ್ಕೊಂಬಂದು ಕುಂಡ್ರಿಸ್ತಾರೆ. ಟೈಮ್ ಆಗ್ಬೋದು, ತಪ್ಪಿಸ್ಕೊಳಕ್ಕಾಗಲ್ಲ. ಕೆಲವ್ರು ತುಂಬ ಬುದ್ಧಿವಂತರಿದ್ದಾರೆ, ನಮ್ಮ I P address ಗೊತ್ತಾಗಲ್ಲ, ಬೌನ್ಸ್ ಮಾಡ್ತೀವಿ, ಫೇಕ್ ಅಕೌಂಟ್ ಇಟ್ಕೋತೀವಿ ಅಂತಾರೆ. ಅದು ನೀವು ನನ್ನ ಹತ್ರ ಮಾಡ್ಬೋದು, ನಿಮ್ಮ ಹತ್ರ ಮಾಡ್ಬೋದು. ಯಾಕೆಂದ್ರೆ ನಮ್ಗೆ ಇಮೇಲ್ ಕಳ್ಸೋದು ಗೊತ್ತಿರುತ್ತೆ, ಹೇಗೆ ನಾವು ಒಂದು ವಾಟ್ಸಪ್ ಮಾಡ್ಬೋದು, ಅಥವಾ ಹೇಗೆ ಒಂದು ಎ I ಅಲ್ಲಿ ಒಂದು ಲೆಟರ್ ಮಾಡ್ಬೋದು, ಒಂದು ವಿಡಿಯೋ ಮಾಡ್ಬೋದು, ಒಂದು ಇನ್ಸ್ಟಾಗ್ರಾಮ್ಗೆ ಹಾಕ್ಬೋದು, ಒಂದು ಫೇಸ್ಬುಕ್.
ಹೌದು
ಸಾಮಾನ್ಯ ಜನರದ್ದು ಇಷ್ಟೇ ರೀ ಮುದ್ದಾದ ಆಲೋಚನೆ.
ಹೌದು.
ಈ ಕಿರಾತಕರು ಇರ್ತಾರಲ್ಲ, ಹಂಗಲ್ಲ. I P address bounce ಮಾ ನೀವು I P address bounce ಮಾಡಿದ್ರು ಎಲ್ಲ ಹಿಡಿ, ನೀವು ಫೋನ್ ಆಫ್ ಮಾಡಿದ್ರು there are ways where they can track you.
ಹಾಂ, mobile number, ಲೊಕೇಶನ್ ಎಲ್ಲ ಅಲ್ಲಿಂದಲೇ ಶುರು ಆಗುತ್ತೆ ಅವ್ರದ್ದು ಫೇಕು. ಹೌದು, ಇಡೀ ಜಾತಕನೇ ಈಗ ಸೋಷಿಯಲ್ ಮೀಡ್ಯಾದಲ್ಲಿರುತ್ತೆ ಈಗ, ಯಾವುದೇ ಅಕೌಂಟ್
ಜಾತಕ ಅಲ್ಲ ರೀ, ನೀವು ಒಂದು ಫೋನಿಂದ, ನೀವು ಪ್ಯಾನ್ ಕಾರ್ಡಿಂದ ಹಿಡಿದು ಆಧಾರ್ ಕಾರ್ಡಿಂದ ಹಿಡಿದು ಎಲ್ಲನೂ ಕನೆಕ್ಟ್ ಆಗಿದೆ. ಇದುವರೆಗೂ ಯಾರು ಎಫ್ ಐ ಆರ್ ಹಾಕಿಲ್ಲ, ನಿಮ್ಗದು ರುಚಿ ಸಿಕ್ಕಿಲ್ಲ. ನಾನು ಈ ಸತಿ ಬಿಡಲ್ಲ, ಎಫ್ ಐ ಆರ್ ಹಾಕ್ತೀನಿ. ಪ್ರತಿಯೊಬ್ಬನು ಕಮೆಂಟ್ ಮಾಡಿರೋನು ಮನೆ ಬಾಗಿಲು ತಟ್ಟಿಸ್ತೀನಿ ನಾನು.
ಮೂರು ತಿಂಗಳು ಓಡ್ತೀಯ ಓಡು, ನಾಲ್ಕು ತಿಂಗಳು ಓಡ್ತೀಯ ಓಡು, ಹಿಡಿಸ್ತೀನಿ. ಹಿಡಿದಲ್ಲೇ ಬಿಡೋದಿಲ್ಲ. ಯಾಕೆಂದರೆ ನೀವು ಮಾಡೋದು ಎಂಥ ಕಚಡ ಕೆಲಸ ಅಂದರೆ ಆ ಹೆಣ್ಮಕ್ಳುಗಳಿಗೆ ಏನಾಗುತ್ತೆ? ಎಷ್ಟು ಜನ ರೀ ತಡ್ಕೊಳಕ್ಕಾಗ್ದಲ್ಲೇ ಈ ಸ್ಕೂಲ್ ಮಕ್ಕಳಿಗೆ, ಕಾಲೇಜ್ ಮಕ್ಕಳಿಗೆ ಎಂಥ ಹ್ಯಾರಾಸ್ಮೆಂಟ್ ಅಂದರೆ ಕೈ ಹಿಂಗೆ ಹಿಂಗೆ ಕುಯ್ಕೊಂಡ್ಬಿಟ್ಟಿದ್ದಾಳೆ.
ಹೌದು.
ಹಿಂಗೆ ಲೋಫರ್ಗಳ ಪಡ್ಡೆಗಳು ಕಾಲೇಜ್ನವು ರೇಗ್ಸಿ ಅಣಗ್ಸಿ, ಚಿಕ್ಕ ಹುಡುಗಿರಿ ಅದು, ಎಷ್ಟು ಯಾವ ಮಟ್ಟಕ್ಕೆ ರೇಗಿಸ್ಬೋದು.
ಹ್ಮ್
ನಾಯಿ ಹೀಟಿಗೆ ಬಂದಿದೆ, ಏನ್ರಿ ಭಾಷೆ ಅದು? ಆ ಹುಡುಗಿ ಹಿಂಗೂ ಕುಯ್ಕೊಂಡಿಲ್ಲ, ಹಿಂಗೆ ಕುಯ್ಕೊಂಡಿದೆ.
ಹ್ಮ್
ಹೆತ್ತವರು ಎದೆ ಎದೆ ಹೊಡ್ಕೊಂಡು ಹತ್ತಿರಲ್ವಾ? ನೀವು ಸೈಬರ್ನ ಯೂಸ್ ಮಾಡ್ತಾ ಇರೋದು ವಿಶ್ವಾದ್ಯಂತ ಪ್ರೀತಿ ಹಬ್ಸಕ್ಕಲ್ಲ. ಇದೇ ಜಾತಿ ರಾಜಕಾರಣ, ಇದೇ ದ್ವೇಷ, ಇದೇ ಹೆಣ್ಣು ಮಕ್ಕಳನ್ನ ರೇಗ್ಸೋದು, ಇದೇ ಏನು ಬುಲ್ಲಿಯಿಂಗು, ಇದನ್ನೇ ಮಾಡೋದಕ್ಕೆ ಸೈಬರ್ನ ಯೂಸ್ ಮಾಡ್ತಾ ಇದ್ ಇದಕ್ಕೆ ನಿಮ್ಗೆ ಹೊಸ ಎವಲ್ಯೂಷನ್ ಬೇಕಿತ್ತಾ?
ಸೊ ನಾವೆಲ್ಲ ಮಾತಾಡ್ತೀವಿ, ನಮ್ಮ ಇಂಡಿಯಾ ಯೂತ್ ಪವರ್ ಹೆಚ್ಚಿರೋದು ನಮ್ಮಲ್ಲಿ. ಸೊ ಸುಮಾರು ಒಂದು ಅರವತ್ತರಿಂದ ಎಂಬತ್ತು ಕೋಟಿ ಯೂತ್ಸೇ ಇದ್ದಾರೆ ನಮ್ಮಲ್ಲಿ. ಸೊ ಇಂಥ ಸೋಷಿಯಲ್ ಮೀಡಿಯಾ ಅಂದರೆ it's it we should used as an weapon ಅಂತೇಳಿ, ಅಂದರೆ ಫಾರ್ the growth. ಹಾಂ, ಅದನ್ನು ಬಿಟ್ಬಿಟ್ಟು ಇಂಥದಕ್ಕೆ ಅರ್ಧ ಕಾಲ ಕಳಿತೇವೆ ಅಂತಂದರೆ ನಮಗೆ ಒಂಥರ ಹೇಸಿಗೆ ಬರ್ತಾ ಇದೆ ನಿಜವಾಗಲೂ ಅಂತಂದರೆ.
ಇದು ನಾನು ಹೇಳ್ತೀನಿ ಕೇಳಿ, ಇದು ಇವತ್ತಿನ ಯೂತ್ ಮಾಡೋದಲ್ಲ, ಟ್ರಸ್ಟ್ ಮೀ. ಯೂತಲ್ಲೂ see we can't say hundred percent clean ಇದೆ ಅಂತಲ್ಲ. ನಮ್ಯರ ಅವ್ರು ಅತ್ತಗೂ ಇಲ್ಲ ಇತ್ತಗೂ ಅಲ್ಲ, ಎಡಬಿಡಂಗಿಗಳಾಗಿರೋರ್ದೇ ಗಲಾಟೆ ಜಾಸ್ತಿ. I am very sorry to say, ಕ್ಷಮೆ ಇರಲಿ, ಬಾಕಿ ಬಹಳಷ್ಟು ಜನ ಸೀನಿಯರ್ಸ್ ನನಗೆ ಗೊತ್ತಿದ್ದಾರೆ, ಅದ್ರಲ್ಲಿ ಕೆಲವರು ಇರ್ತಾರೆ ಫ್ರಸ್ಟ್ರೇಟ್ ಆಗಿಬಿಟ್ಟಿರ್ತಾರೆ. ನಾವು ಅದನ್ನ ಹಿಂದಿಲಿ ಠರ್ಕಿ ಅಂತೀವಿ.
ಹ್ಮ್
ಏನ್ರಿ ಅಸಹ್ಯವಾಗಿ ಅವುಗಳಲ್ಲಿ ಬಂದು ಮಾತಾಡ್ತಾ, ಅವ್ನು ಯಾವನೋ ಅವನು ತೋರಿಸ್ತೀನಿ ನಿಮಗೆ, ಅದ್ರದ್ದು ಸ್ಕ್ರೀನ್ಶಾಟ್ ಕೂಡ ಇದೆ. ಹೈವೇ ಬಿಗ್ ಲಾರಿ, ನೀನು ಹೆಂಡ್ರು ಹೇಳಿದ್ಲೇನು ಮುಟ್ಟಕ್ಕೆ ಬಿಟ್ಟಿಲ್ಲ ನಿನ್ನ ಹೆಂಡ್ರು.
ಬಾಡಿ ಶೇಮಿಂಗು ಇನ್ನೊಂದು ಏ ಅಂದರೆ ಇವ್ರಿಗೆ ಅಂದರೆ ಒಂದಿಷ್ಟು ಅಲ್ಲ, somebody's ಇಷ್ಟೊಂದು ಅಲ್ಲ.
You are using it for all the negative reasons against the women.
ಹಾಂ,
ನೀವು ಇದನ್ನು ಗಂಡಸ್ರ ಬಗ್ಗೆ ಮಾಡಲ್ಲ.
ಮಾಡಲ್ಲ ನಾನು ಹೇಳ.
ನಾನು ಹೇಳೋದು ರಶ್ಮಿಕನ್ ಬಗ್ಗೆ ಮಾತಾಡ್ತೀರಾ, ಯಾಕೆ ಕೈಗೆ ಸಿಕ್ಕ ದ್ರಾಕ್ಷಿ ಹುಳಿನಾ? ದೀಪಿಕಾ ಬಗ್ಗೆ ಮಾತಾಡ್ತೀರಾ. Deepika is going through her ups and her down, she is going through a depression.
ಹೌದು,
ಏ ಅವಳು ಹಂಗೆ ಮಾಡಿದ್ದಕ್ಕೆ ಹಂಗೆ ನೀ ನೋಡಿದ್ಯೇನ?
ಅವ್ರದ್ದೇ ಆದ ಅವ್ರ ಕಷ್ಟ.
ಹಾ, ನೀ ನೋಡೋದನ್ನ ಅವ್ರ ಬೆಡ್ರೂಮಾಗ ಮಾಡಕ್ ಹೋಗ್ತಾರೇನೋ? ನೀನ್ ನೋಡ್ಲಿ ಅಂತಾನೆ ಮಾಡಿರೋ ಹಾಡದು.
ಹೌದು
ನೋಡು, ಕಲೆನ ಅಪ್ರಿಷಿಯೇಟ್ ಮಾಡು, ಹೋಗು. ಅದನ್ನ ನೀನು ಬೆಡ್ರೂಮ್ ಚೌಕಟ್ಟಿಗೆ ಅಳಿಬೇಡ. ನಾನು ಒಂದು ಹೇಳ್ತೀನಿ ಕೇಳಿ ಸಿದ್ದು ಅವರೇ, ಕಲಾವಿದರು, ಸೀರಿಯಸ್ ಆಗಿರೋ ಕಲಾವಿದರು, ನಂತರ ಕಲಾವಿದರೇ ಆಗಲಿ ಅಥವಾ ಹಿಂದೆ ಕಲಾ ಸಂಸ್ಕೃತಿಯಿಂದ ಬಂದಿರೋರೇ ಆಗಲಿ, ಕಲೆನ ಬಹಳ ಕಣ್ಣು ಗೊತ್ಕೊಂಡು ಪೂಜೆ ಮಾಡಿರೋಂಥವ್ರು ನಾವು.
ಹೌದು ಹೌದು. ಯಾಕಂದರೆ ಹೊಟ್ಟೆ ಹೆಸರು ಎಲ್ಲ ಅದೇ ಅಲ್ವಾ?
ಹಾಂ, ನಮ್ಮ ಜೀವನ ಅದು, ನಮ್ಮ ಬದುಕು ಅದು.
ಹೌದು
ನಾನು ಇವತ್ತಿಗೂ ಹೇಳ್ತೀನಿ, ಕಲೆ ನನ್ನ ಜೀವನ, ಮಾನವೀಯತೆ ನನ್ನ ಉಸಿರು. ನಿನಗೆ ಮಾನವೀಯತೆ ಅಂದರೆ ನೀನು ಕಲಾವಿದ ಆಗಕ್ಕೆ ಸಾಧ್ಯ ಇಲ್ಲ. ಸೊ ಹಂಗೆಲ್ಲ ನಾವು ಕಲೆದ ನಿಮಗೋಸ್ಕರ ಕಾಲಕ್ಕೆ ತಕ್ಕಂತೆ ವೆಬ್ ಸೀರೀಸು, ಸಿನಿಮಾ ಅಂತ ಬದಲಾಕೊಂಡು ಹೋಗ್ತಾ ಇದ್ರೆ ನೀವು thank you very much ಅನ್ಬೇಕೆ ಹೊರತು please don't spill it into your personal life ಅಂತ ಕೇಳಬಹುದು ಡೆಫಿನೆಟ್ಲಿ, because public ಲೈಫೇ ನಮ್ಮದು. But we we are not your bloody door mats, we are not. ಎಲ್ಲರಿಗೂ they should know where to draw a line. Anybody, ಎಷ್ಟೇ ಜನ ಈ ಹನ್ನೊಂದು ನಿಮಿಷವಾಗಿ ಮಾತಾಡೋಕ್ಕೆ ಬಂತು ಅಂದರೆ ಬರಲಿ, I will talk. ನಾ ಕೇಳಿರೋದೇನು, ಮದುವೆ ಯಾಕೆ ಆಗ್ಬೇಕು? ಅದು ನೀವು ನನ್ನನ್ನು ವೈಯಕ್ತಿಕವಾಗಿ ಕೇಳಿರೋಂಥ ಪ್ರಶ್ನೆ. ನೀವು ಯಾಕೆ ಮದುವೆ ಆಗಲಿಲ್ಲ, ಅಥವಾ ನಿಮ್ಮ ಮೀ ಟೈಮಲ್ಲಿ ನಿಮಗೆ ಒಂದು ಕಂಪ್ಯಾನಿಯನ್ ಬೇಕು ಅಂತ ಅನ್ನಿಸ್ಲಿಲ್ವಾ? ಕಂಪ್ಯಾನಿಯನ್ ಏನಕ್ಕೆ ಬೇಕು? ಏನಕ್ಕೆ ಬೇಕು? ಫಿಸಿಕಲ್ ರಿಲೇಷನ್ಗ not needed.
ಹೌದು
ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ, ಫಿಸಿಕಲ್ ರಿಲೇಷನ್ not needed. ನೀವು ಒಂದು ಹೆಣ್ಣು ಮಗುನ ಒಂದು ಮದುವೆ ಮಾಡಿಸ್ತಾ ಇದ್ದಿದ್ದು ಏನಕ್ಕೆ? ಒಂದು ಕುಟುಂಬ ಇರುತ್ತೆ, ಸಾಯೋ ಕಾಲಕ್ಕೆ ಅವಳಿಗೆ ಯಾರಾದರೂ ಆಗ್ತಾರೆ. ಸೊ ನನ್ನ ಇನ್ಸೆಕ್ಯೂರಿಟಿಗೆ ಬೇರೆಯವ್ರನ್ನ ಮದುವೆ ಆಗ್ಲ? ಬಹಳ ಸ್ಪಷ್ಟವಾಗಿ ಕೇಳಿದ್ದೀನಿ.
ಹೌದು ಹೌದು.
ಹನ್ನೊಂದು ನಿಮಿಷದ ಓದಿ ಅನ್ನೋ ಅಷ್ಟೊತ್ತಿಗೆ ಅವ್ರು ಬೇರೆ ಏನೋ ಪ್ರಶ್ನೆ ಕೇಳಿದ್ದಾರೆ. ಹನ್ನೊಂದು ನಿಮಿಷ not needed ಅಂತ ಹೇಳಿದ್ದೀನಿ, ಅಷ್ಟೊತ್ತಿಗೆ ಅವ್ರು ಬೇರೆ ಪ್ರಶ್ನೆ ಕೇಳಿದ್ದಾರೆ. ಆ ಹನ್ನೊಂದು ನಿಮಿಷ ಫಿಲ್ ಕಾಲಿನ್ ಪುಸ್ತಕ ಓದಿ ಜೀವನದಲ್ಲಿ ಒಂದು ಸಂಬಂಧ ಅಂದ್ರೆ ಏನು ಅನ್ನೋದು ಗೊತ್ತಾಗತ್ತೆ ನಿಮಗೆ. You will understand what it is. ನಾನು ಏನು ಹೇಳಕ್ ಹೋದೆ ಅನ್ನೋದು ನಿಮ್ಗೆ ಗೊತ್ತಿಲ್ಲ, ಏನು ಹೇಳಿದ್ದೀನಿ ಅನ್ನೋದು ಅರ್ಥ ಆಗಿಲ್ಲ, ಯಾವ ಆ್ಯಂಗಲಲ್ಲಿ ಹೇಳ್ತಾ ಇದ್ದೀನಿ ಅಂತ ತಿಳ್ಕೊಳ್ಳೋ ಯೋಗ್ಯತೆ ನಿಮಗಿಲ್ಲ. ನೀವು ಟ್ರೋಲ್ ಮಾಡಿ ಕಮೆಂಟ್ ಮಾಡ್ತೀರಾ? ಯಾವ ಅವಾರ್ಡ್ ಕೊಡಿಸ್ಬೇಕು ನೀವೇ ನನ್ಗೆ ಹೇಳ್ಬಿಡಿ.